ಹಾಗೆ ಮಾಡೋದು. ಕುಕ್ಕರ್ ರೈಸ್ ಅಂತೂ ಹೆಚ್ಚಿಗೆ ತಿಂದವ್ರಿಗೆ ಮೇಯ್ನ್ ಶುಗರ್ ಬಂದೇ ಬರುತ್ತೆ. ಕಾರ್ ಬೇಕು, ಬಂಗ್ಲೆ ಬೇಕು, ಹಣ ಬೇಕು, ಆಸ್ತಿ ಬೇಕು ಎಲ್ಲಾನು ಅನ್ಸುತ್ತೋ ಹಾಗೆ ಒಂದು ಟೈಮಲ್ಲಿ ಒಳ್ಳೆ ಸಾವು ಬೇಕು ಅಂತ ಕೂಡ ಅನ್ಸುತ್ತೆ.
ಅಷ್ಟೊತ್ತಿಂದನೂ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ, ಸ್ಕೂಲ್ ರಜಾ ಇತ್ತು. ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಒಂದು ಚೆಸ್ ಟೂರ್ನಮೆಂಟ್ ಇತ್ತು, ಹಾಗಾಗಿ ಕರ್ಕೊಂಡು ಹೋಗಿದ್ದೆ. ಈ ವಿಡಿಯೋ ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದೆ, ಬೇರೆ ವಿಡಿಯೋಗಳು ಹಾಕಿರೋದ್ರಿಂದ ನಾನು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಸಿಕ್ಸ್ ರೌಂಡ್ಸ್ ಇತ್ತು. ಸಿಕ್ಸ್ ರೌಂಡ್ಸಲ್ಲಿ ಒಂದು ತ್ರೀ ರೌಂಡ್ಸ್ ಆಯಿತು. ಅಂದರೆ ಒಂದು ವರ್ಷದಿಂದನೂ ಭಾನುವಾರ ಅಥವಾ ರಜಾ ಇದ್ದಾಗ ತಾನೇ ಚೆಸ್ ಟೂರ್ನಮೆಂಟ್ಗಳು ಆರ್ಗನೈಸ್ ಮಾಡೋದು. ಹಾಗಾಗಿ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಹೋಗಿ ಬಂದರೆ ಆಯಿತು ಅಂತ ಕರ್ಕೊಂಬರ್ತೀನಿ. Five hundred rupees registration fees ಇರುತ್ತೆ. ಕೆಲವೊಂದು ಕಡೆ ಲಂಚ್ ಇರುತ್ತೆ, ಕೆಲವೊಂದು ಕಡೆ ಲಂಚ್ ಇರೋದಿಲ್ಲ. ನಾವು ಮನೆಯಲ್ಲೇ ಪಲಾವ್ ಮಾಡ್ಕೊಂಡು ತೊಗೊಬಂದಿದ್ದೆ. ಮನೆಯಲ್ಲಿ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿ ತೊಗೊಂಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಅವರೇನೋ ಹುಡುಗರುಗಳು ಆಟ ಆಡ್ತಾರೆ, ಬಟ್ ನಮಗೆ ಕೂತು ಕೂತು ತಲೆನೋವು ಬಂದಂಗೆ ಅನಿಸ್ಬಿಟ್ಟಿರುತ್ತೆ. ಇವಾಗ ತಿಂಡಿ ಕೂಡ ಅಲ್ಲಿ ಸರಿಯಾಗಿ ಮಾಡಿರಲಿಲ್ಲ ಮನೆಯಲ್ಲಿ. ಅಲ್ಲಿಂದನೂ ಆಟೋದಲ್ಲೇ ಬಂದೆ, ಬಸ್ ಕರೆಕ್ಟಾಗಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಟೂರ್ನಮೆಂಟ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಸ್ನ್ಯಾಕ್ಸ್ ಕೇಳ್ದೆ. ಹಾಗಾಗಿ ತುಂಬಾ ತುಂಬ ತಿಂಗಳುಗಳೇ ಆಗೋಗಿತ್ತು, ಸ್ನ್ಯಾಕ್ಸ್ ಏನೂ ಕೊಡಿಸಿರ್ಲಿಲ್ಲ. ಅದಕ್ಕೋಸ್ಕರ ಇನ್ನು ಮನೆಯಲ್ಲಿ ಹೋಗಿ, ಅಂದರೆ ನಾವು ಇಲ್ಲಿ ತಿಂದಿದ್ದಷ್ಟೇ, ಇನ್ನು ಮನೆಯಲ್ಲೇನು ಅಡುಗೆ ಮಾಡಲಿಲ್ಲ. ಗೋಬಿ ಮತ್ತು ಮ ನೂಡಲ್ಸ್ ಮಿಕ್ಸಡ್ ಕೇಳ್ದೆ, ಅದಕ್ಕೆ ಇರಲಿಲ್ಲ. ಇದೇ ಗೋಬಿ ತಿಂದಿದ್ದು ಯಾಕೋ ಚೆನ್ನಾಗಿದೆ ಅಂತಲೇ ಅನ್ನಿಸ್ಲಿಲ್ಲ. ಇದಕ್ಕಿಂತ ತಳ್ಳೋ ಗಾಡಿನಲ್ಲೆಲ್ಲ ಮಾಡ್ತಾರಲ್ಲ ಅದೇ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗೆಯೇ ಇನ್ನು ಮಸಾಲೆ ಪುರಿ, ಮಸಾಲೆ ಪುರಿ ನನಗಿಷ್ಟ ಅಂತ ತೊಗೊಂಡೆ, ಬಟ್ ಏನೋ ಟೇಸ್ಟೇ ಚೆನ್ನಾಗಿರಲಿಲ್ಲ. ಒಂದೊಂದು ಕಡೆ ಹಾಗೆ ಅಲ್ವಾ, ಚೆನ್ನಾಗಿಲ್ಲ ಅಂತಲೇ ಅನಿಸ್ತಾ ಇರೋದು. ನಾನು ಇದ್ದಿದ್ದು ಇದ್ದಾಗೆ ಹೇಳ್ತಾಯಿದ್ದೀನಿ. ಆಮೇಲಿಂದ ಒಂದು ದಹಿ ಪುರಿ ತೊಗೊಂಡೆ. ದಹಿ ಪುರಿ ಏನೋ ಓಕೆ ಚೆನ್ನಾಗಿತ್ತು, ಬಟ್ ನಾವು ಇಲ್ಲಿ ತಿಂದಿದ್ದಷ್ಟೇ, ಮನೆಯಲ್ಲಿ ಹೋಗಿ ಏನೂ ಊಟ ಎಲ್ಲ ಏನೂ ಮಾಡಲಿಲ್ಲ. ಇಲ್ಲಿ ಮುಗಿಸ್ಕೊಂಡು ಇನ್ನು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಇನ್ನು ಆಟೋದಲ್ಲಿ ಮನೆಗೆ ಬಂದ್ವಿ ನಾವು. ಇವಾಗ ಸಂಜೆ ಆಗಿತ್ತು. ನಾನು ಒಂದು ಮೀಶೋದಲ್ಲಿ ಸೋಫಾದ ಕವರ್ ಬುಕ್ ಮಾಡಿದ್ದೆ, ಅದು ಬಂದಿದೆ ನೋಡಿ, ಹೀಗಿದೆ. ನಂದು ಸ್ವಲ್ಪ ಮೆರೂನ್ ಕಲರ್ ಬುಕ್ ಮಾಡಿದ್ದೆ, ಇದು ಏನೋ ಸ್ವಲ್ಪ ಕಾಫಿ ಕಲರ್ ಮಿಕ್ಸೆಡ್ ಥರ ಬಂದುಬಿಟ್ಟಿದೆ. ಬಟ್ಟೆ ಓಕೆ, ಯಾಕಂದರೆ ಇದು ಜಾಸ್ತಿ ಏನಿಲ್ಲ, ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಫೈವ್ ಹಂಡ್ರೆಡ್ ರುಪೀಸ್ಗೆಲ್ಲ ಏನಂತ ಚೆನ್ನಾಗಿರೋ ಕ್ಲಾತ್ ಎಲ್ಲ ಸಿಗೋದಿಲ್ಲ. ಓಕೆ ಅಂತ ಹೇಳ್ಬಿಟ್ಟು ಈ ರೀತಿ ಬಂದಿದೆ. ಫ್ಲವರ್ ಡಿಸೈನ್ಸ್ ಇದೆ. ಮತ್ತು ಬಟ್ಟೆ ಎಲ್ಲ ಓಕೆ, ಬಟ್ ಏನಂತಂದರೆ ಕ್ವಾಲಿಟಿ ಇನ್ನೂ ಚೆನ್ನಾಗಿರ್ಬೇಕಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಇದು ನನ್ನ ಫ್ರೆಂಡ್ ಒಬ್ರಿಗೆ ಬುಕ್ ಮಾಡಿಕೊಟ್ಟಿದ್ದೆ. ಸೊ ಆಮೇಲಿಂದ ಕೇಳಿದೆ, ಬೇಕಿದ್ದರೆ ಇಟ್ಕೋ, ಇಲ್ಲಾಂದರೆ ಬೇಡ ಅಂದರೆ ಬಿಟ್ಬಿಡು, ರಿಟರ್ನ್ ಮಾಡಿದ್ರೆ ಆಯಿತು, ಈ ರೀತಿಯೇ ಬಂದಿರೋ ಅಂಥದ್ದು ಅಂತ ಹೇಳ್ಬಿಟ್ಟು ಅವಳು ಇಟ್ಕೊಂಡ್ಲು. ನೆಕ್ಸ್ಟು ನೈಟ್ಗೂ ತುಂಬ ಮಳೆ ಇತ್ತಲ್ಲ, ಹಾಗಾಗಿ ಬೆಳ್ಳುಳ್ಳಿ ರಸಂ ಮಾಡ್ತಾಯಿನಿ. ಸ್ವಲ್ಪ ಮೆಣಸು, ಹಾಗೆಯೇ ಬೆಳ್ಳುಳ್ಳಿ ಒಂದೆರಡು, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಟೊಮೊಟೊ. ಇದು ಸಣ್ಣದಿರೋದ್ರಿಂದ ಟೊಮೊಟೊ ಎರಡು ಹಾಕ್ತಾಯಿದ್ದೀನಿ ನಾನು ಅಷ್ಟೇ. ಸೊ ಇದಂತೂ ಸಖತ್ತಾಗಿತ್ತು ಮಾತ್ರ. ಇದು ನಾನು ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಮಾಡಿದ್ದು, ಆದರೆ ತುಂಬಾ ಚೆನ್ನಾಗಿ ಬಂದಿತ್ತು. ವಾತಾವರಣ ಚಳಿ ಮಳೆ ಟೈಮಲ್ಲಂತೂ ಒಂದು ರೀತಿ ಕೆಮ್ಮು ಕಫ ಇದೆಲ್ಲ ಹೋಗುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಅನ್ನೋದ್ರ ಜೊತೆಯಲ್ಲಿ ನಾನು ಆ ಟೊಮೊಟೊನ ಕಟ್ ಮಾಡಿಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಗೆ ನಿಮಗೆ ಎಷ್ಟು ಬೇಕಷ್ಟು ಹಿಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿನ ಹಿಡ್ದಿದ್ದೀನಿ. ಬೆಳ್ಳುಳ್ಳಿ ಏನಂತ ಹೇಳಿದ್ರೆ ಕ್ಯಾನ್ಸರ್ ಸೆಲ್ಸ್ನ ಪ್ರಿವೆಂಟ್ ಮಾಡುತ್ತಂತೆ. ಹಾಗಾಗಿ ಅಡುಗೆನಲ್ಲಿ ಬೆಳ್ಳುಳ್ಳಿನ ಬಳಸುವಂಥದ್ದು ತುಂಬಾ ಒಳ್ಳೆಯದು. ಇವಾಗ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಹಾಗೆ ಜೀರಿಗೆ ಹಾಕಿದ್ದೀನಿ, ಮತ್ತು ಇಲ್ಲಿ ಬೆಳ್ಳುಳ್ಳಿ ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದೆರಡು ಹಾಕಿದ್ರೂ ಸಾಕು ಬೆಳ್ಳುಳ್ಳಿ, ನಾನು ಮಾತ್ರ ಜಾಸ್ತಿ ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನು ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಕೆಲವರು ಲಾಸ್ಟಲ್ಲಿ ಹಾಕ್ತಾರೆ, ತುಂಬ ಜನ ಏನೋ ನಮ್ಮ ಮನೆಯಲ್ಲಿ ಇಷ್ಟಪಡಲ್ಲ, ಬಟ್ ಒಗ್ಗರಣೆಯಲ್ಲಿ ಹಾಕಿದ್ರೆ ಅದು ಸೊಪ್ಪು ಫ್ರೈ ಆದಂಗೆ ಅನಿಸುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಗ್ಗರಣೆಯಲ್ಲೇ ಹಾಕ್ಬಿಡ್ತೀನಿ ಕೊರ್ ಕರ್ಬಿದು ಕೊತ್ತಂಬರಿ ಸೊಪ್ಪನ್ನ. ಸೊ ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿರೋವಂಥ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಆಗುತ್ತೆ ಇದು ಬೆಳ್ಳುಳ್ಳಿ ರಸಮು. ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೂರು ಸೀದೋಗ್ದಿರೋ ಥರ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಇನ್ನು ಖಾರ ಎಲ್ಲ ಇದರಲ್ಲೇ ಇರುತ್ತಲ್ವ, ಇದಕ್ಕೆ ನಾವು ಜೀರಿಗೆ, ಮೆಣಸು, ಹಾಗೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿರೋ ಅಂಥದ್ದು. ಆ ಖಾರನ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಅನ್ನಕ್ಕೆ ಬೇಕಾದರೆ ಸ್ವಲ್ಪ ತೆಳ್ಳಗೆ ಬೇಕು, ಗಟ್ಟಿಗೆ ಬೇಕು, ಅದು ನಿಮ್ಮ ಒಂದು ಚಾಯ್ಸು, ಅಥವಾ ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಆ ರೀತಿ ಸೇರಿಸ್ಕೋಬೇಕು. ಆದರೆ ಇದು ಕುಡಿಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಸಮು, ಬೆಳ್ಳುಳ್ಳಿ ರಸಮ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಲಾಸ್ಟಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಇದು ಜಾಸ್ತಿ ಟೈಮ್ ಕೂಡ ತೊಗೊಳ್ಳಲ್ಲ, ಜಸ್ಟ್ ಒಂದು ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ ನೋಡಿ. ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಸೊ ಇವಾಗ ಬಿಸಿ ಅನ್ನೋ ಜೊತೆ ಸರ್ವ್ ಮಾಡ್ತಾಯಿನಿ. ಇದು ನೆಕ್ಸ್ಟ್ ಡೇ ವಿಡಿಯೋ, ನಾನು ಮರ್ತ್ಬಿಟ್ಟಿದ್ದೀನಿ. ನಾವು ಅಲ್ಲಿಂದ ಬಂದು ಏನೂ ಅಷ್ಟು ಊಟ ಮಾಡಿಲ್ಲ. ನೆಕ್ಸ್ಟ್ ಡೇದು ನಾನು ವೀಡಿಯೋ ಮಾಡ್ಕೊಂಡಿರೋದು. ಕೆಲವೊಂದು ವೀಡಿಯೋಗಳು ಇದ್ದಿದ್ದರಿಂದ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಟ್ಟಿದೆ, ಯಾವ ವೀಡಿಯೋ ಯಾವಾಗಲದು ಅಂತ ಹೇಳ್ಬಿಟ್ಟು ಅಂತ.
ಇಲ್ಲಿ ನಾನು ಹಾಗೆಯೇ ಒಂದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಈ ಥರ ಎಣ್ಣೆನ, ಇದು ನೆಕ್ಸ್ಟ್ ಡೇ ತಿಂಡಿಗೆ ಈ ಥರ ಎಣ್ಣೆದನ್ನ ಪ್ಯೂರಿಫೈ ಮಾಡುವಂಥದ್ದು. ಕಾರ್ನ್ಫ್ಲೋರ್ ಎರಡು ಸ್ಪೂನ್ ಹಾಕ್ಬಿಟ್ಟು ಸ್ವಲ್ಪ ನೀರು ಮಿಕ್ಸ್ ಆ್ಯಡ್ ಮಾಡಿ ಅದಕ್ಕೆ ಹಾಕಿದ್ರೆ ಎಣ್ಣೆನಲ್ಲಿ ಕುದಿಬೇಕಾದ್ರೆ ಅದರದ್ದು ಎಲ್ಲ ಕಸ ಎಲ್ಲ ಬರುತ್ತೆ, ಎಣ್ಣೆ ಪ್ಯೂರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನೋಡಿದ್ದೆ. ಸೊ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಬಟ್ ನನಗೆ ಇದೇನು ಅಂಥದ್ದೇನು ವರ್ಕೌಟ್ ಆಗಲಿಲ್ಲ, ಇದು ವರ್ಕ್ ಆಗಲಿಲ್ಲ ನನಗೆ. ನೋಡಿ ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ಕೆಲವೊಂದು ಹೀಗೆ ಫೇಕ್ ಇರುತ್ತೆ, ಕೆಲವೊಂದು ಆಗುತ್ತೆ, ಕೆಲವೊಂದು ಆಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇವಾಗ ನಾನು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ದೆ. ನಾನು ಅಂದ್ಕೊಂಡಿದ್ದೆ ಎಣ್ಣೆ ಎಲ್ಲ ನೀಟಾಗ್ಬೋದೇನೋ ಅಂತ ಹೇಳ್ಬಿಟ್ಟು ಅಂತ, ಬಟ್ ಅದೇನು ನೀಟಾಗಲಿ ಆಗಲೇ ಇಲ್ಲ. ನೋಡಿ ಈ ಥರ ಮಾಮೂಲಿ ಹೇಗೆ ಅನ್ನಿಸ್ತು ಅಂದರೆ, ಮಾಮೂಲಿ ನಾವು ಬೋಂಡ ಹಿಟ್ಟೆಲ್ಲ ಹಾಕ್ತೀವಲ್ಲ ಆ ರೀತಿ ಏನೋ ಬಂದಂಗೆ ಅಂತಲೇ ಅನ್ನಿಸ್ತು. ಇದು ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಈ ಥರ ಎಣ್ಣೆನ ಹೇಗೆ ಪ್ಯೂರಿಫೈ ಮಾಡ್ಕೋಬೋದು ನೀಟಾಗಿ ಅಂತ ಹೇಳ್ಬಿಟ್ಟು. ಇದು ಒಂದೇ ಸಲ ನಾನು ಬಜ್ಜಿನೋ ಏನೋ ಮಾಡಿದಂಥ ಎಣ್ಣೆ ಇದು. ಸೊ ಸುಮ್ಮನೆ ಯಾಕೆ ಚೆಲ್ಲೋದು ಅಂತ ಹೇಳ್ಬಿಟ್ಟು ಆದಷ್ಟು ಯೂಸ್ ಮಾಡ್ಕೋಬೇಡ, ತುಂಬ ದಿನದವರೆಗೆ ಮಡ್ಗೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಅಂತ ಆಮೇಲೆ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೇ ಪೂರಿ ಮಾಡಿದ್ದೆ. ಅದೇ ಎಣ್ಣೆಯಲ್ಲಿ ಪೂರಿ ಮಾಡಿಬಿಟ್ಟು ಕುಂಬಳಕಾಯಿ ಪಲ್ಯ ಮತ್ತು ಹಾಗೆ ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೆ. ಖಾಲಿ ಆಗುತ್ತೆ ಅಂತ, ಯಾಕಂದರೆ ಪೂರಿ ಆದರೆ ಎಣ್ಣೆ ಎಲ್ಲ ಎಳ್ಕೊಳ್ಳುತ್ತಲ್ವ. ಈ ಥರ ಅಪರೂಪಕ್ಕೆ ಮಾಡ್ಕೊತೀವಿ ಅಷ್ಟೇ, ಎಲ್ಲೋ ನಾವು ತಿಂಗ್ಳಿಗೆ ಒಂದು ಸಲ ಕೂಡ ಮಾಡಲ್ಲ ಪೂರಿನ, ಏನೋ ರೇರು ನಮ್ಮ ಮನೆಯಲ್ಲಿ ಪೂರಿ ಮಾಡುವಂಥದ್ದು. ಸೊ ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲನೂ ಒಗ್ದು ಒಣಗಾಕ್ತಾಯಿದ್ದೀನಿ. ಈ ಮಳೆ ಟೈಮಲ್ಲಿ ನಿಜವಾಗ್ಲೂ ಬಟ್ಟೆಗಳೊಂದು ಒಣಗ್ಸೋದೊಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಕರಿಬೇವಿನ ಸೊಪ್ಪೆಲ್ಲನೂ ಬಿಡಿಸ್ಬಿಟ್ಟು ಈ ಥರ ನಮ್ಮ ಪಕ್ಕದ ಮನೆಯವರು ಆ ಕಡೆ ಅವ್ರು ಕೊಟ್ಟಿದ್ದರು. ಸೊ ಹೊಲದ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಇದು ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಬಿಡಿಸಿ ಇಡ್ತಾ ಇದ್ದೀನಿ. ಹಾಗೆ ಸೊಪ್ಪೆಲ್ಲ ತೊಗೊಂಡಿದ್ದೆ. ಇವಾಗ ಸೊಪ್ಪೆಲ್ಲ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಫಸ್ಟೆಲ್ಲ ಹತ್ತು ರೂಪಾಯಿಗೆ ಒಂದು ಕಂತೆ ಇರ್ತಾಯಿತ್ತು, ಇವಾಗೆಲ್ಲ ಹತ್ತು ರೂಪಾಯಿಗೆ ಎರಡು ಕಂತೆ ಆ ಥರ ಕೊಡ್ತಾರೆ. ಇನ್ನು ಇದು ನೆಕ್ಸ್ಟ್ ಡೇ ಉಪ್ಪಿಟ್ಟು ಮಾಡಿದ್ದೆ, ಇದು ಭಾನುವಾರದ ದಿನ. ಸೊ ನೋಡಿ ಸೋಯಾಬೀನ್ಸ್ ಹಾಕು ಮಮ್ಮಿ ಹಾಕು ಮಮ್ಮಿ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡು ಉಪ್ಪಿಟ್ಟು ಮಾಡಿಸ್ಕೊಂಡಿದ್ದ. ಬಿಸಿನಲ್ಲಿ ಓಕೆ, ಬಟ್ ಆರೋಗ್ಬಿಟ್ರಂತೂ ತಿನ್ಲಿಕ್ಕಂತೂ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಇವಾಗ ತಿಂಡಿ ಕೂಡ ಆಯಿತು. ನಾನು ಲಾಸ್ಟಲ್ಲಿ ಶುಗರ್ಗೆ ಯಾವ್ಯಾವ್ದು ತಿಂಡಿನ ತಿನ್ನಬಾರ್ದು, ಫುಡ್ಡನ್ನ ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ವಿಡಿಯೋನ ನೋಡಿ.
ಹಾಯ್ ಫ್ರೆಂಡ್ಸ್, ಕೆಲಸ ಎಲ್ಲ ಆಯಿತು. ಸೊ ನಾನು ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಶುಗರ್ ಪೇಷಂಟ್ಸ್ಗಳು ಅವಾಯ್ಡ್ ಮಾಡಬೇಕಾಗಿರುವಂಥ ಒಂದು ಫುಡ್ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತೀನಿ. ಸೊ ಒನ್ ಟೆನ್ ಫುಡ್ಡು ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಶುಗರ್ ಆಗಲಿ ಬಿ ಪಿ ಆಗಲಿ ಬಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ಅದು ನಾರ್ಮಲ್ ಆಗಿರಬೇಕು. ಈ ಕಡೆ ಜಾಸ್ತಿನೂ ಆಗಬಾರ್ದು, ಈ ಕಡೆ ಕಡಿಮೆನೂ ಆಗಬಾರ್ದು, ಆ ರೀತಿ ನಾರ್ಮಲ್ ಆಗಿರಬೇಕು. ಸೊ ಇವಾಗೆಲ್ಲ ತುಂಬ ಚಿಕ್ಕ ಮಕ್ಳಿಗೂ ಕೂಡ ಶುಗರ್ ಬರ್ತಾ ಇದೆ. ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿಸಿ. ಅಂದರೆ ತಿನ್ನಿಸ್ಲೇಬಾರ್ದು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇವಾಗ ನಾವು ತಿನ್ನಬಾರ್ದು ಅಂತ ಹೇಳಿದ್ರು ಮಕ್ಕಳು ಕೇಳೋದಿಲ್ಲ. ಎಲ್ಲೋ ತಿಂಗ್ಳಿಗೆ ಒಂದು ಸಲನೋ ತಿಂಗ್ಳಿಗೆ ಎರಡು ಸಲನೋ ಆದರೆ ಓಕೆ. ಆದರೆ ನಾನು ನೋಡಿದ್ದೀನಿ, ಅಕ್ಕಪಕ್ಕ ಮಕ್ಕಳಿರ್ಬೋದು ಅಥವಾ ಬೇರೆ ಮಕ್ಕಳಿರ್ಬೋದು, ಡೈಲಿ ಪ್ರತಿದಿನ ಹೊರಗಡೆ ಬಜ್ಜಿ ಬೋಂಡ ತಿನ್ನೋವಂಥವ್ರು, ಕುರ್ಕುರೆ ಈ ಥರ ಚಾಕ್ಲೇಟ್ಸ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಈ ಥರ ಪ್ರತಿದಿನ ತಿನ್ನೋವಂಥ ಮಕ್ಳುಗಳು ಕೂಡ ಇದ್ದಾರೆ. ಅವ್ರಿಗೆ ಏನಂತ ಹೇಳಿದ್ರೆ ಮನೆ ಊಟದ ಬಗ್ಗೆ ಹೇಳಿ, ಯಾಕಂದರೆ ಮನೆ ಊಟ ತಿಂದೇ ಇವತ್ತಿನ ಕಾಲದಲ್ಲಿ ಹದಿನಾರು ಕಾಯಿಲೆಗಳು. ಇನ್ನು ಹೊರಗಡೆ ಫುಡ್ಡೆಲ್ಲ ತಿಂದು ಅರ್ಗಿಸ್ಕೊಂಡು ಇರೋವಂಥದ್ದು ಅಷ್ಟೊಂದು ಹೆಲ್ತಿ ಅಲ್ಲ. ಸೊ ಹಾಗಾಗಿ ಫಸ್ಟ್ ಒನ್ ಏನಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಸ್ವೀಟ್ಗಳು. ಸ್ವೀಟ್ಗಳಂತೂ ಮೇಯ್ನ್ ಡೇಂಜರಸ್ಸು. ಸೊ ಶುಗರ್ ಪೇಷಂಟ್ಸ್ಗೆ ಮಾತ್ರ ಅಂತಲ್ಲ, ನಾರ್ಮಲ್ ಆಗಿರೋವಂಥವ್ರಿಗೂ ಕೂಡ. ಯಾಕಂದರೆ ಅದರಲ್ಲೆಲ್ಲ ಯೂಸ್ ಮಾಡುವಂಥದ್ದು ಮೈದಾ, ಸಕ್ಕರೆ, ಮತ್ತು ಶುಗರು, ತುಪ್ಪ, ಹಾಗೆ ಪ್ರಿಸರ್ವೇಟಿವ್ಸು, ಇದೆಲ್ಲ ಏನಂತ ಹೇಳಿದ್ರೆ ಈ ಕಡೆ ವೆಯ್ಟ್ ಕೂಡ ಜಾಸ್ತಿ ಮಾಡುತ್ತೆ. ಮತ್ತು ಏನಂದರೆ ಸ್ವೀಟುಂದ ತುಂಬ ತಿನ್ನೋದ್ರಿಂದ ಕೂಡ ಶುಗರ್ ಲೆವೆಲ್ ಬೇಗ ಬರುತ್ತೆ, ಜಾಸ್ತಿ ಆಗುತ್ತೆ. ಮತ್ತು ಇರೋರ್ಗೂ ಕೂಡ, ನಾರ್ಮಲ್ ಆಗಿರೋರ್ಗೂ ಕೂಡ ಶುಗರ್ ಬರೋವಂಥ ಚಾನ್ಸಸ್ ಇರುತ್ತೆ. ಒಂದು ಹಿಂದೆ ಎಲ್ಲ ಅಪರೂಪಕ್ಕೆ ಮಾಡ್ತಾಯಿದ್ರು ಸ್ವೀಟ್ ಅಂತಂದರೆ ಮನೆಯಲ್ಲಿ ಆ ಹಬ್ಬ ಹುಣ್ಣಿಮೆಗೆ ಅಥವಾ ನೆಂಟರು ಬಂದಾಗ ಈ ಥರ ಪಾಯಸ ಇರ್ಬೋದು, ಹೋಳಿಗೆ ಇರ್ಬೋದು, ಖೀರ್ ಇರ್ಬೋದು, ಈ ಥರ ಒಂದು ಟ್ರೆಡಿಷ್ನಲ್ ಆಗಿ ಸ್ವೀಟ್ಸ್ಗಳನ್ನ ಮಾಡ್ತಾಯಿದ್ರು. ಬಟ್ ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ ಪ್ರತಿದಿನ ಹಬ್ಬ, ಪ್ರತಿದಿನ ಹುಣ್ಣಿಮೆ, ಪ್ರತಿಯೊಂದಕ್ಕೂ ಕೇಕ್ ಸೆಲೆಬ್ರೇಷನು ಈ ಥರ ಎಲ್ಲ ಆಗಿ ನಮಗೆ ಎಷ್ಟು ಬೇಗ ಎಲ್ಲ ಸಿಗ್ತಾ ಇದೆ ಅಂತ ಅನಿಸುತ್ತೋ ಅಷ್ಟೇ ಬೇಗ ಕೂಡ ಮನುಷ್ಯ ಭೂಮಿನ ಬಿಟ್ಟು ಖಾಲಿ ಮಾಡ್ತಾ ಇದ್ದಾನೆ. ಇದೇ ರೀತಿ ಅಂತ ಹೇಳೋಕ್ಕಾಗಲ್ಲ, ತಿಂದರೂ ಸಾಯ್ತಾರೆ, ತಿಂದೇ ಇದ್ರೂ ಸಾಯ್ತಾರೆ. ಆದರೂ ಕೂಡ ನಾವು ಅವಾಯ್ಡ್ ಮಾಡೋದು ಬೆಸ್ಟ್. ಯಾಕಂದರೆ ನನಗೆ ಹೇಳೋ ನನಗೆ ಅನ್ಸೋ ಪ್ರಕಾರ ಏನಂದರೆ ಒಂದೇ ಸಲ ಸತ್ತೋದ್ರೆ ಓಕೆ, ಬಟ್ ನರಳಿ ನರಳಿ ಅಂತೂ ಆ ಕಾಯಿಲೆ ಈ ಕಾಯಿಲೆ ಎಲ್ಲ ಬಂದು ಸಾಯಬಾರ್ದು, ಅದು main. So first one sweet. ಇನ್ನು ವೈಟ್ ಬ್ರೆಡ್ಡು, ಇದು ಅಷ್ಟೇ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ವೈಟ್ ಬ್ರೆಡ್ ಇರ್ಬೋದು, ವೈಟ್ ರೈಸ್ ಇರ್ಬೋದು, ಮೈದಾ ಇರ್ಬೋದು, ಸಕ್ಕರೆ, ಉಪ್ಪು, ಇದೆಲ್ಲನೂ ಅಷ್ಟೇ ವೈಟ್ ಪಾಯ್ಸನಸ್ ಅಂತ ಹೇಳ್ತಾರೆ. ಈ ಉಪ್ಪು ಮಾಮೂಲಿ ಜಾಗದ ಆ ಜಾಗದಲ್ಲಿ ಹಿಮಾಲಯನ್ ಪಿಂಕ್ ಸಾಲ್ಟ್ನ ಯೂಸ್ ಮಾಡಿ. ಇನ್ನು ಈ ಥರ ಸಕ್ಕರೆ ಬದಲು ಬೆಲ್ಲನ ಸ್ವಲ್ಪ ಯೂಸ್ ಮಾಡ್ಬೋದು, ಜೇನುತುಪ್ಪನ ಯೂಸ್ ಮಾಡ್ಬೋದು. ಇದೆಲ್ಲದರಿಂದ ಕೂಡ ಆದಷ್ಟು ಶುಗರ್ ಲೆವೆಲು ಕಡಿಮೆ ಆಗುತ್ತೆ. ಇನ್ನು ಕೆಂಪಕ್ಕಿನ ಯೂಸ್ ಮಾಡ್ಬೋದು. ಅಥವಾ ಕೆಲವೊಂದು ಸಲ ಅನ್ನ ಅದೇ ಊಟ ಮಾಡಬೇಕು ಅಂತ ಅಂದ್ಕೊಂಡಾಗ ನಾರ್ಮಲ್ ಆಗಿರೋರು ಅಷ್ಟೇ ಗಂಜಿನ ಬಸ್ಬಿಡಿ. ನಮ್ಮ ಮನೆಯಲ್ಲಿ ಡೈಲಿ ಹಾಗೆ ಮಾಡೋದು. ಕುಕ್ಕರ್ ರೈಸ್ ಅಂತೂ ಹೆಚ್ಚಿಗೆ ತಿಂದವ್ರಿಗೆ ಮೇಯ್ನ್ ಶುಗರ್ ಬಂದೇ ಬರುತ್ತೆ.
ಸೊ ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ ಗೂಗಲ್ನಲ್ಲೆಲ್ಲ. ನನಗೂ ಅಷ್ಟೇ ಫಸ್ಟು ಶುಗರ್ ಲೆವೆಲ್ ಬಾರ್ಡ್ರಲ್ಲಿದೆ ಅಂತ ಹೇಳಿದ್ರು. ನಾನು ಯಾವಾಗ ಕುಕ್ಕರ್ ರೈಸ್ ಸ್ಟಾಪ್ ಮಾಡಿದ್ದೀನೋ ಆವಾಗಲಿಂದನೂ ಶುಗರ್ ಲೆವೆಲ್ ಕಡಿಮೆ ಆಗಿದೆ. ಮತ್ತು ನಾನು ಇವಾಗ್ಲೂ ಅಷ್ಟೇ ಒಂದೂವರೆ ತಿಂಗಳು ಎರಡು ತಿಂಗಳ ಮೇಲೆಲ್ಲ ಒಂದೊಂದ್ಸಲ ಟೆಸ್ಟ್ ಮಾಡಿಸ್ತಾ ಇರ್ತೀನಿ. ಸೊ ನನಗೆ ಇವಾಗ ಒನ್ ತರ್ಟಿ ಫೈವ್ ಇದೆ ಶುಗರ್ ಲೆವೆಲು. ಸೊ ಊಟ ಆದಮೇಲೆ ಒನ್ ಸಿಕ್ಸ್ಟಿ ತನಕನೂ ನಾರ್ಮಲ್ ಅಂತ. ಸೊ ನನಗೆ ಒನ್ ತರ್ಟಿ ಫೈವ್ ಇದೆ. ಫಸ್ಟು ಒನ್ ಏಯ್ಟಿ ಇತ್ತು, ಒನ್ ಏಯ್ಟಿ ಮೇಲೆ ಹೋಗಿತ್ತು ನನಗೆ ಶುಗರ್ ಲೆವೆಲು. ಸೊ ಮೇಯ್ನು ಗಂಜಿನ ಬಸ್ಬಿಟ್ಟು ಅನ್ನನ ಊಟ ಮಾಡಿ, ಅದು ತುಂಬಾ ಒಳ್ಳೆಯದು, ಹೆಲ್ತ್ಗೆ ಒಳ್ಳೆಯದು ಹೇಳಬೇಕು ಅಂತಂದರೆ. ಹಿಂದೆ ಎಲ್ಲ ಒಲೆನಲ್ಲಿ ಮಾಡಬೇಕಾದ್ರಲ್ಲೆಲ್ಲ ಬಿಸಿನೀರನ್ನ ಕಾಯಿಸಿ ಅದಕ್ಕೆ ಅಕ್ಕಿ ಹಾಕಿ ಗಂಜಿನ ಬಸ್ಬಿಟ್ಟು ಅವರು ಊಟ ಮಾಡ್ತಿರೋ ಅಂಥದ್ದು. ಇನ್ನು ನೆಕ್ಸ್ಟ್ ಒನ್ ಹೇಳ್ಬೇಕಂದ್ರೆ ಪೊಟ್ಯಾಟೊ, ಆಲೂಗೆಡ್ಡೆನೂ ಅಷ್ಟೇ ಶುಗರ್ ಲೆವೆಲ್ನ ಬೇಗ ಜಾಸ್ತಿ ಮಾಡುತ್ತೆ. ಅದರಲ್ಲಿ ಸ್ಟಾರ್ಚ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಬೆಸ್ಟು ಆಲೂಗೆಡ್ಡೆನ ಈಚೆನೆಲ್ಲ ಇಡಿ, ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ ಆಲೂಗೆಡ್ಡೆನ. ಇದು ಅಷ್ಟೇ ಅವಾಯ್ಡ್ ಮಾಡಬೇಕು. ಇನ್ನು ಹಣ್ಣುಗಳಲ್ಲಿ ಬಂದರೆ ಬನಾನ ಇರ್ಬೋದು, ಬಾಳೆಹಣ್ಣು, ದಾಳಿಂಬೆ ಹಣ್ಣು, ಆಪಲ್ಲು, ಈ ಥರ ಎಲ್ಲ ಸ್ವೀಟ್ ಇರುವಂಥ ಎಷ್ಟೋ ಹಣ್ಣುಗಳನ್ನ, ಮಾವಿನ ಹಣ್ಣು ಇರ್ಬೋದು, ಇದೆಲ್ಲ ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕಂದರೆ ಮಾಮೂಲಿಯಾಗಿ ತಿನ್ನೋಷ್ಟು ನಾರ್ಮಲಾಗಿ ತಿಂತಾ ಬಂದರೆ ಸರಿ ಹೋಗೋದಿಲ್ಲ ಶುಗರ್ ಪೇಷಂಟ್ಸ್ಗಳು, ಅದು ಕೂಡ ಅವಾಯ್ಡ್ ಮಾಡಿ. ಇನ್ನು ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ ಜ್ಯೂಸಸ್ಗಳು ಮಾಮೂಲಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋ ಅಂಥದ್ರಲ್ಲಿ ನೀವು ಸಕ್ಕರೆ ಹಾಕಲಿಲ್ಲ ಅಂದರೂ ಅದರಲ್ಲಿ ಫ್ರೂಟ್ಸಲ್ಲಿ ಇರೋವಂಥ ಶುಗರು ರಿಲೀಸ್ ಆಗುತ್ತೆ. ಸೊ ಜ್ಯೂಸಸ್ ಎಲ್ಲ ಕುಡಿಯೋದಕ್ಕಿಂತ ನಾರ್ಮಲಾಗಿ ಅದೇ ಹಣ್ಣನ್ನು ತಿನ್ನಿ, ಅದು ಬೆಸ್ಟು. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಹೇಳ್ಬೇಕಂತ ಅಂದರೆ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸು ಅಷ್ಟೇ ಶುಗರ್ ಪೇಷಂಟ್ಸ್ಗೆ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ, ಅದು ಶುಗರ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ಇನ್ನು ಹೇಳ್ಬೇಕಂತ ಹೇಳಿದ್ರೆ ಲಾಸ್ಟ್ ಒನ್ನು ಆರ್ಟಿಫಿಷಿಯಲ್ಲು ಜ್ಯೂಸಸ್, ಬೇಕ್ರಿನಲ್ಲಿ ಸಿಗುವಂಥ ಸ್ಲೈಸು, ಮಾಜಾ, ಮಿರಿಂಡಾ, ಈ ಥರ ಕೋಕೋ ಕೋಲಾ, ಪೆಪ್ಸಿ, ಯಾವುದೇ ಒಂದು ಆರ್ಟಿಫಿಷಿಯಲ್ ಜ್ಯೂಸಸ್ ಆಗಲಿ ಶುಗರ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ಸೊ ಇದಕ್ಕೆಲ್ಲ ಶುಗರ್ ಹಾಕಿರ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಸೊ ಇದಂತೂ ಯಾವುದೇ ಕಾರಣಕ್ಕೂ ಹೆಲ್ತಿ ಅಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇನ್ನು next one oil food. So oil food ಅಂತೂ ಮೇಯ್ನ್ ಶುಗರ್ ಪೇಷಂಟ್ಸ್ಗೆ ಅಂತಲೇ ಅಲ್ಲ, ನಮ್ಮಂಥವ್ರಿಗೂ ಕೂಡ ತುಂಬಾ ಡೇಂಜರಸ್. ಯಾಕಂದರೆ ಎಣ್ಣೆನ ಕಾಯಿಸಿ ಕಾಯಿಸಿ ಅದರಲ್ಲೇ ಮಾಡೋ ಅಂಥದ್ದು. ಈಗ ಒಂದೇನೋ ಒಂದು ಮಾಡಿರ್ತೀವಿ, ಒಂದು ವಡೆನೋ ಬೋಂಡನೋ ಮಾಡಿರ್ತೀವಿ. ಆವಾಗ ಏನು ಮಾಡ್ಬೇಕಂತಂದರೆ ಅದನ್ನು ಆದಷ್ಟು ನೆಕ್ಸ್ಟು ಸಾಂಬಾರಿಗೆಲ್ಲ ಹಾಕಿ, ಪಲ್ಯ ಆ ಥರದಕ್ಕೆಲ್ಲ ಹಾಕಿ ಖಾಲಿ ಮಾಡಿಬಿಡ್ಬೇಕು. ನಾನು ಹಾಗೆ ಮಾಡೋ ಅಂಥದ್ದು. ಯಾಕಂದರೆ ಡೀಪ್ ಫ್ರೈ ಮಾಡ್ತಾ ಇವಾಗ ನೆಕ್ಸ್ಟ್ ನಾಲ್ಕು ದಿನ ಬಿಟ್ಕೊಂಡು ಅದರಲ್ಲೇ ಬಜ್ಜಿ ಹಾಕುವಂಥದ್ದು, ನೆಕ್ಸ್ಟ್ ಇನ್ನೊಂದು ವಾರ ಬಿಟ್ಕೊಂಡು ಅದರಲ್ಲೇ ಎಣ್ಣೆ, ಅದೇ ಎಣ್ಣೆನ ಯೂಸ್ ಮಾಡಿಕೊಂಡು ವಡೆ ಮಾಡೋ ಅಂಥದ್ದು. ಈ ರೀತಿ ಎಲ್ಲ ಮಾಡಿದಾಗ ಅದೇ ಎಣ್ಣೆ ಸಖತ್ತು ಡೇಂಜರಸ್. ಅದರಿಂದನೂ ಕೂಡ ಕೆಲವೊಂದು ಸಲ ಕ್ಯಾನ್ಸರ್ ಬರೋವಂಥ ಚಾನ್ಸಸ್ ಇರುತ್ತಂತೆ, ಡೀಪಾಗಿ ಡೀಪ್ ಫ್ರೈ ಮಾಡಿರುವಂಥ ಎಣ್ಣೆನ ಯೂಸ್ ಮಾಡ್ತಾ ಇರೋದ್ರಿಂದ. ಇನ್ನು ಹೇಳ್ಬೇಕಂತ ಹೇಳಿದ್ರೆ, ಸೊ ನಿಮಗೆ ಕೆಲವೊಂದು ಸಲ ಹೇಳ್ತಾರೆ, ಡೀಪ್ ಫ್ರೈ ಮಾಡಿರೋ ಎಣ್ಣೆನ ಯೂಸೇ ಮಾಡಬೇಡಿ, ಜಸ್ಟ್ ಅದನ್ನು ಡೀಪ್ ಫ್ರೈ ಮಾಡಿದ್ಮೇಲೆ ಚೆಲ್ಬಿಡಿ ಅಂತ. ಸೊ ಮಿಡಲ್ ಕ್ಲಾಸ್ ಲೈಫ್ ಅವರು ಚೆಲ್ಲಕ್ಕಾಗಲ್ಲ, ಯಾಕಂದರೆ ಒಂದು ಅರ್ಧ ಲೀಟ್ರೆಲ್ಲ ಬಿಟ್ಟಿರ್ತೀವಿ ಅಂದರೆ ಕಾಲು ಲೀಟ್ರು ಎಣ್ಣೆ ಕುಡ್ದಿರುತ್ತೆ ಅಷ್ಟೇ, ಇನ್ನೂ ಒಂದು ಕಾಲು ಲೀಟ್ರಷ್ಟು ಇರುತ್ತೆ. ಯಾಕಂದರೆ ಒಂದು ಕಾಲು ಲೀಟ್ರಲ್ಲೆಲ್ಲ ಒಂದು ವಾರ ಮೇಂಟೆನೆನ್ಸ್ ಮಾಡ್ಬೋದು, ಆ ರೀತಿಯೆಲ್ಲ ಆಗುತ್ತೆ. ಅದಕ್ಕೇ ನನ್ನ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ, ಯಾಕಂದರೆ ಎಷ್ಟು ಡೀಪ್ ಫ್ರೈ ತೊಗೋಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ, ಯಾಕಂದರೆ ಅದನ್ನು ಅಲ್ಲೇ ಖಾಲಿ ಮಾಡಿಬಿಡಿ. ಇದು ಹೊರ್ಗಡೆನೂ ಅಷ್ಟೇ, ಯಾರೆಲ್ಲ ಜಾಸ್ತಿ ಆಯಿಲ್ ಫುಡ್ಡೆಲ್ಲ ತಿಂತಾರೋ ಅವರಿಗೆ ಸ್ವಲ್ಪ ಹೇಳಿ, ಯಾಕೆ ಈ ಥರ ಎಲ್ಲ ಅದೇ ಎಣ್ಣೆನ, ಯಾಕಂದರೆ ಹೊರಗಡೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿ ಹೈಜೆನಿಕ್ಕಾಗೇ ಒಳ್ಳೆ ಎಣ್ಣೆನೇ ಯೂಸ್ ಮಾಡ್ತಾರೆ, ಅಥವಾ ಒಳ್ಳೆ ಎಣ್ಣೆನಲ್ಲೇ ಎಲ್ಲನೂ ಈ ಥರ ಡೀಪ್ ಫ್ರೈ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲಲ್ವ. ಸೊ ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ ಇರಬೇಕು. ಇನ್ನು ಅಡುಗೆಗೆ ಅಂತ ಬಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಕಡಲೆಕಾಯಿ ಬೀಜದ ಎಣ್ಣೆ ಯೂಸ್ ಮಾಡಿ, ಮತ್ತು ಯಾವುದೇ ಒಂದು ಎಣ್ಣೆ ಆಗಲಿ ಇವಾಗ ಗಾಣದಲ್ಲಿ ಎಲ್ಲ ಕೂಡ ಸಿಗುತ್ತೆ, ಎಲ್ಲ ಥರ ಎಣ್ಣೆ ಕೂಡ ಸಿಗುತ್ತೆ. ಆದಷ್ಟು ಗಾಣದ ಎಣ್ಣೆನ ಯೂಸ್ ಮಾಡಿ. ಇಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್. ಇವಾಗೆಲ್ಲ ಚಿಕ್ಕ ಮಕ್ಳಿಗೂ ಕೂಡ ಶುಗರ್ ಬರ್ತಾ ಇದೆ. ಶುಗರ್ ಎಲ್ಲ ಜಾಸ್ತಿ ಆಗೋದ್ರಿಂದ ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇರುತ್ತೆ, ಕಣ್ಣಿಗೆ ಬೀಳುತ್ತೆ, ಮತ್ತು ಕಿಡ್ನಿಗೆ ಮೇಯ್ನು ಶುಗರ್ ಬೀಳೋ ಅಂಥದ್ದು ಕಿಡ್ನಿಗೆ ಮೇಯ್ನು ಪ್ರಾಬ್ಲಮ್ ಆಗುತ್ತೆ. ಅವರು ಇನ್ ಟೈಮಲ್ಲಿ ವಾಕ್ ಮಾಡಬೇಕು, ಮತ್ತು ಏನಂತ ಹೇಳಿದ್ರೆ ಅವರು ಕರೆಕ್ಟಾಗಿ ಇದೇ ಟೈಮ್ಗೆ ಮಾತ್ರೆಗಳು ತೊಗೊಳ್ಳೋ ಅಂಥದ್ದು, ಅವ್ರಿಗೆ ಏನಿರುತ್ತೋ ಒಂದು ಫುಡ್ ರೋಟೀನು, ರವೆದು ಅಂಥದ್ದಿರ್ಬೋದು, ಗೋಧಿ ಅಂತ ಈ ಥರ ಐಟಮ್ಸ್ಗಳು, ಕೆಂಪಕ್ಕಿ ಅನ್ನ ಮತ್ತು ತರಕಾರಿಗಳು, ಸೊಪ್ಪು, ಇದನ್ನೆಲ್ಲನೂ ಯಥೇಚ್ಛವಾಗಿ ತೊಗೋಬೋದು ಶುಗರ್ ಪೇಷಂಟ್ಸ್ಗಳು. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನಿಗೂ ಕೂಡ ಶುಗರ್ ಇದೆ. ಬಟ್ ಅವ್ರದ್ದು ಏನಂತ ಹೇಳಿದ್ರೆ ಈ ಥರ ಇನ್ ಟೈಮ್ಗೆ ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ಳಲ್ಲ, ಮತ್ತು ಏನಂತಾರೆ ಕರೆಕ್ಟ್ ಟೈಮ್ಗೆ ಊಟ ತಿಂಡಿ ಮಾಡಲ್ಲ. ಮಾಡೋಷ್ಟೊತ್ತಿಗೆ ಎಷ್ಟೇ ಹೇಳಿದ್ರು ಮಧ್ಯಾಹ್ನ ಆಗೋಗ್ಬಿಟ್ಟಿರುತ್ತೆ. ಇನ್ನೊಂದೆಂತ ಇನ್ನೊಂದೇನು ಅಂತ ಹೇಳಿದ್ರೆ, ಯಾರು ಎಷ್ಟೇ ನೋಡಿಕೊಂಡ್ರು ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ ಇರಬೇಕು. ಯಾಕಂದರೆ ಹೇಳ್ಬೋದು, ಅಯ್ಯೋ ನಾವು ಇದ್ದು ಏನು ಮಾಡಬೇಕು ಆಗಿದೆ ತಗೋ, ಸಾರಿ, ತುಂಬ ಜನರು ಬಾಯಲ್ಲಿ, ನಮ್ಮ ಬಾಯಲ್ಲೂ ಅಷ್ಟೇ ಬರೋದು ಒಂದೊಂದ್ಸಲ, ಏ ನಾವಿದ್ದು ಏನು ಮಾಡಬೇಕಾಗಿದೆ ತಗೋ ಹೋದರೆ ಆಯಿತು ಅಂತ. ನಿಜ ಹೇಳ್ಬೇಕಂತಂದರೆ ದ್ವಾರಕೀಶ್ ಸರ್ ಒಂದು ಕಡೆ ಹೇಳ್ತಾರೆ, ಮನುಷ್ಯನಿಗೆ ಹೇಗೆ ಕಾರ್ ಬೇಕು, ಬಂಗ್ಲೆ ಬೇಕು, ಹಣ ಬೇಕು, ಆಸ್ತಿ ಬೇಕು ಎಲ್ಲಾನು ಅನ್ಸುತ್ತೋ ಹಾಗೆ ಒಂದು ಟೈಮಲ್ಲಿ ಒಳ್ಳೆ ಸಾವು ಬೇಕು ಅಂತ ಕೂಡ ಅನ್ಸುತ್ತ ಅಂತ. ಯಾರು ಕೂಡ ಬೆಡ್ ಮೇಲೆ ಆರು ತಿಂಗಳು ವರ್ಷ ಎಲ್ಲ ಮಲ್ಕೊಂಡು, ಯಾಕಂದರೆ ಮಾಡೋರ್ಗೂ ಹಿಂಸೆ, ನೋಡೋರ್ಗೂ ಹಿಂಸೆ, ನಮಗೂ ಹಿಂಸೆ ಅಂತ ಅನ್ಸುತ್ತೆ ಮಲಗಿದಾಗ. ಅಯ್ಯೋ ನಾವು ಹೇಗೆಲ್ಲ ಇದ್ವಿ, ಚೆನ್ನಾಗಿದ್ರೆ ಚೆಂದ ಅಲ್ವಾ. ಸೊ ಹಾಗಾಗಿ ಮನುಷ್ಯನಿಗೂ ಕೂಡ ಒಂದು ಟೈಮಲ್ಲಿ ಒಳ್ಳೆ ಸಾವು ಕೂಡ ಬೇಕು ಅಂತ ಮನುಷ್ಯ ಬೇಡ್ತಾನಂತೆ. ಆ ರೀತಿ ಇರ್ಬೇಕಾದ್ರೆ ಆದಷ್ಟು ನಾವು ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ರೆ ನಾವು ನಾವು ಇನ್ನೊಂದೇನಂತ ಹೇಳಿದ್ರೆ, ಮನೆಯಲ್ಲಿ ಜಾಸ್ತಿ ಪೇರೆಂಟ್ಸ್ ತಿಂತಾರೆ, ಮಕ್ಕಳು ಕೂಡ ಅದನ್ನೇ ಕಲಿತಾರೆ. ನಾವು ಹೊರಗಡೆ ಊಟ ಮಾಡುವಂಥದ್ದಿರ್ಬೋದು, ಹೊರಗಡೆಯಿಂದ ತರಿಸ್ಕೊಂಡು ತಿನ್ನೋವಂಥದ್ದಿರ್ಬೋದು, ಅದೇ ಅಥವಾ ಮಕ್ಳ ಕೈಗೆ ಜಾಸ್ತಿ ದುಡ್ಡು ಕೊಡೋ ಅಂಥದ್ದಿರ್ಬೋದು, ಇದೆಲ್ಲದ್ರಿಂದನೂ ಕೂಡ ಮಕ್ಕಳು ಕೂಡ ಅದನ್ನೇ ಕಲಿಯುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದರೆ ಹೇಳ್ತಾರೆ ಒಂದು ಕಡೆ, ಮಕ್ಕಳು ನಾವು ಹೇಳೋದನ್ನ ಕೇಳೋದಕ್ಕಿಂತ ನಾವು ಮಾಡೋ ರೀತಿನ ನೋಡಿ ಕಲಿತಾರಂತೆ.
ಈಗ ನಾವು ಪೂಜೆ ಮಾಡ್ದೇ ಮಕ್ಕಳಿಗೆ ಪೂಜೆ ಮಾಡು ಅಂತ ಹೇಳಿದ್ರೆ ನೀನು ಮಾಡೋಕ್ಕಾಗಲ್ವಾ ಅಂತ ಹೇಳೇ ಹೇಳ್ತಾರೆ. ಆ ಥರ ನಾ ನಾವು ಏನೇ ಒಂದು ಹೇಳಿದ್ರು ಫಸ್ಟು ನಾವು ಸ್ವಲ್ಪ ಆದಷ್ಟು ಅಳವಡಿಸ್ಕೋಬೇಕು, ಆಮೇಲೆ ಇನ್ನೊಬ್ರಿಗೆ ಹೇಳಬೇಕು. ಸೊ ಫ್ರೆಂಡ್ಸ್, ಇಷ್ಟನೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.